ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು. ಕಲ್ಯಾಣ ಕರ್ನಾಟಕ ಕಲಬುರಗಿ ದಾರಿಯಲ್ಲಿ ಒಂದು ಮಹಗಾಂವ್ ಅಂಥೇಳಿ ಊರು ಬರ್ತದೆ. ಅಲ್ಲಿ ಮಹಗಾಂವ್ ಶರಣರು ಶರಣಯ್ಯನವರು ಒಂದು ಭಾಳ ಒಳ್ಳೆಯ ಹಾರೈಕೆಯನ್ನು, ಹೆಂಗಿರಬೇಕಪ್ಪ ನಮ್ಮ ಈ ಕರ್ತಾರನ ಕಮ್ಮಟವಾದ ಈ ಮರ್ತ್ಯ ಲೋಕ ಅಂತ ಅವರು ತಮ್ಮ ಮನದಾಳವನ್ನು ಈ ಒಂದು ಗೀತೆಯಲ್ಲಿ, ಪದ್ಯದಲ್ಲಿ ಹೇಳ್ಯಾರ. ಏನಂತಾರವರು? ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರಿಂ ವೈಭವದಿ ಮೆರೆಯಬೇಕು. ಭಾಳ ಅದ್ಭುತವಾದಂಥ ಅದ್ಭುತವಾದಂಥ ಕಲ್ಪನೆ ಅವ್ರದ್ದು. ಭಾಳ ಅವಶ್ಯದ ಯುಗದ ಅವಶ್ಯಕತೆ, ಮಿಲೇನಿಯಂ ವಾಂಟ್, ಯುಗ ಮಾಂಗ್. ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಇತ್ತಿತ್ತಲಾಗಿ ಭಾಳಷ್ಟು ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇರುವಂಥದ್ದು ಬಸವಾದಿ ಪ್ರಮಥರ ಮಾಡಿದಂಥ ಒಂದು ಸಾಮೂಹಿಕ ಕ್ರಾಂತಿ, ಭಾಳ ಅತ್ಯದ್ಭುತವಾದಂಥ ಕ್ರಾಂತಿ ಅದು. ಸಮಾಜೋ ಧಾರ್ಮಿಕ ಕ್ರಾಂತಿ ಅಂತಂತಾರೆ ಅನುಭಾವಿಗಳು. ಸಮಾಜಮುಖಿಯಾದಂಥ ಈ ಧಾರ್ಮಿಕ ಕ್ರಾಂತಿ ಬರೀ ತನ್ನ ಆತ್ಮಕಲ್ಯಾಣವನ್ನಷ್ಟೇ ಮಾಡ್ಕೊಳ್ಳಿಲ್ಲ, ಇಡೀ ವಿಶ್ವವನ್ನೇ ಆಧ್ಯಾತ್ಮದ ಎತ್ತರಕ್ಕೆ ಎತ್ತಿತು. ಸಾಧು ಸಾದಲೆ ಬಸವ ಓದು ಕಲಿಯಿತು ಲೋಕ, ಮೇಧಿನಿಗೆ ಬಂತು ಶಿವಬೆಳಕ. ಕುಟ್ಟವರು, ಬೀಸವರು, ಕಸ ಹೊಡೆಯವರು, ದನ ಕಾಯೋರು, ಚಪ್ಪಲಿ ಹೊಲೆಯವರು, ಯಾರು ಬೇಕಾದವರು ಎಲ್ಲರೂ ಸಹಿತ ಶ್ರೀ ಸಾಮಾನ್ಯರು. ಏನೋ ಒಂದು ಹೊಲೆ ಹದಿನೆಂಟು ಜಾತಿ, ಎಂಬತ್ತು ಪರ್ಸೆಂಟ್ ಕಚ್ಚಾ ಮಾಲಿತ್ತು. ಯಾರ ಆಚಾರ್ಯತ್ರಯರ ಜೊತೆಗೆ ಯಾರೂ ಸ್ಪಂದಿಸಿರ್ಲಿಲ್ಲೋ ಅಂಥ ಜನ, ಅಂಥವ್ರನ್ನೆಲ್ಲ ಅಂಥವರೆಲ್ಲ BASAVANNA ಗೆ ಹೆಗಲಿ ಕೊಟ್ಟ ಕಾಯಕದ ಹಾಲೊಳೆ ಹರಿಯಿತು, ದಾಸೋಹದ ತೆಪ್ಪ ತೇಲಿತು. ಏನು ಅದ್ಭುತ ಕ್ರಾಂತಿ ಅದು. ಎಲ್ಲರನ್ನೂ ದುಡ್ಲಕ್ಕೆ ಹಚ್ಚಿಬಿಟ್ರು. ಏನು ಸ್ವಯಂ ಪ್ರೇರಣೆಯಿಂದ, ಒತ್ತಾಯದಿಂದ ಯಾರನ್ನೂ ಅಲ್ಲ. ಯಾವ ಯಾಕಂದ್ರೆ ಮನುಷ್ಯ ದುಡ್ದಂದ್ರೆ ಅವನಲ್ಲಿ ಸಮೃದ್ಧಿ ಇರ್ತದ, ಅವನ ಸಮಸ್ಯೆಗಳೆಲ್ಲ ಬಗೆಹರಿತಾವ. ಯಾಕಂದ್ರೆ ಕೈ ಹಿಡಿಯೋದು ಇರುವುದ ದುಡ್ಲಾಕ. ಅದಕ್ಕಾಗಿ ಮನುಷ್ಯನಿಗೆ ತನ್ನ ಆತ್ಮ ಕಲ್ಯಾಣವನ್ನು, ಸಮಾಜ ಕಲ್ಯಾಣವನ್ನು, ತನ್ನ ಕುಟುಂಬ ಕಲ್ಯಾಣವನ್ನು, ಎಲ್ಲವನ್ನೂ ಸಾಧಿಸಲಿಕ್ಕೆ ಒಂದು ಯಾವುದಾದ್ರೂ ಸೂತ್ರ ಇತ್ತು ಅಂತಂದ್ರೆ ಕಾಯಕ. ಅದಕ್ಕೆ ಕಾಯಕಕ್ಕೆ ಪಟ್ಟ ಕಟ್ಟರು ಬಸವಣ್ಣವರು. ಮತ್ತು ದಾಸೋಹ, ಸಮಾಜದಲ್ಲಿ ಸಮಾನತೆಯನ್ನು ತರಲಿಕ್ಕೆ ಉಳ್ಳವರು ಇಲ್ಲದವರಿಗೆ ದಾಸೋಹ ಮಾಡಬೇಕು. ಇದು ಜಾತಿಯ ಬೇರನ್ನು ತೆಗಿತದ ಮತ್ತು ಮನುಷ್ಯನಿಗೆ ಸರ್ವ ಸಮಾನತೆಯನ್ನು ತರ್ತದ. ಸಮಾಜದಲ್ಲಿ ನೆಮ್ಮದಿಯಿಂದ ಎಲ್ಲರೂ ನೆಮ್ಮದಿಯಿಂದ ಬಾಳಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಕಾಯಕ, ದಾಸೋಹ. ಇಂಥ ಅನೇಕ ಮೌಲ್ಯಗಳನ್ನು ಒಳಗೊಂಡಂಥ ಅಭೂತಪೂರ್ವ ಕ್ರಾಂತಿ ಅದು ಮತ್ತೆ ಈ ಜಗತ್ತಿನಲ್ಲಿ ಬರಬೇಕು ಅಂತ ಅಂತಾರೆ ಅವ್ರು. ಏನಂತಾರ? ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರಿಂ ವೈಭವದಿ ಮೆರೆಯಬೇಕು. ಇದೇನು ಭಾರತದ ಇದು ಬಸವ ಭೂಮಿ, ಇದು ಬಸವಾದಿ ಶರಣರಿಂದ ತುಂಬಬೇಕಪ್ಪ ಅಂತಾರ ಅವ್ರು. ಎಲ್ಲ ಇದ್ದ ನಮ್ಮ ಭೂಮಿ ಮೇಲಿನ ಜನ ಎಲ್ಲ ಹೆಂಗಾಗಬೇಕು ಅಂತಂದ್ರೆ ಶರಣರಾಗಬೇಕು. ಶರಣರಾಗೋದು ಸಾಮಾನ್ಯ ಅಲ್ಲ. ಯಾಕಂದ್ರೆ ಶರಣರಂದ್ರೆ ವಿಶ್ವಮಾನವರವ್ರು. ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಂಪನ್ನರು, ಪಸರಕ್ಕನೂ ಇಲ್ಲ, ಬಂದ ತತ್ಕಾಲಕ್ಕುಂಟು ಕೂಡಲ ಸಂಗನ ಶರಣರು, ಕರುಳಿಲ್ಲದ ಕವಿ ಕಲಿಗಳು ಅಂತ. ಇಂಥ ಇಂಥ ನಿಲುವನ್ನು ಅಳವಡಿಸಿಕೊಂಡಂಥ ಆ ಮಹಾ ಚೈತನ್ಯ ಆಗಬೇಕಾಯಿತು ಅಂತಂದ್ರೆ ಅದು ತಾಯಿ ಗರ್ಭದಲ್ಲಿದ್ದಾಗನ ಅದಕ್ಕೆಲ್ಲ ಸಂಸ್ಕಾರ ಪ್ರಾರಂಭ ಆಗಬೇಕು. ನಿರಂತರ ಸಾಧನೆ. ಮನೆಯೊಳಗೆ ಲಿಂಗ ಸಂಸ್ಕಾರ, ಶರಣ ಸಂಸ್ಕಾರ, ಶರಣ ಸಂಸ್ಕೃತಿಯ ಪರಿಪಾಲನೆ ಮನೆಯೊಳಗೆ ಹಾಸುಹೊಕ್ಕಾಗಿರ್ಬೇಕು. ಯಾವತ್ತು ಆತ್ಮದ ತುಡಿತ ಬರೀ ತನು ಮನದ ಸುಖದಲ್ಲೇ ಜೀವ ವಿರಮಿಸದೆ ಆತ್ಮ ಸುಖಕ್ಕಾಗಿ ಹಂಬಲಿಸ್ತಾ ಇರಬೇಕು. ನರೇಂದ್ರ ಆತ್ಮ ಸುಖಕ್ಕಾಗಿ ದೇವರಿಗಾಗಿ ಹಂಬಲಿಸಿ ವರ್ಲ್ಡ್ ಮಾಂಕ್ ಅನ್ಸ್ಕೊಂಡ್ಬಿಟ್ರು. ಅದಕ್ಕೆ ಮನುಷ್ಯನಿಗೆ dark night of the soul, ಆತ್ಮನ ಕರಾಳ ರಾತ್ರಿ ಯಾವಾಗಲೂ ಪ್ರತಿಯೊಬ್ಬರಿಗೂ ಸಹಿತ ಆ ಹಂಬಲ, ಆ ಆಸ್ಪಿರೇಷನ್ ಇರ್ತದೆ. ಯಾಕಂದ್ರೆ ನದಿ ಹೆಂಗೆ ಸಮುದ್ರವನ್ನು ಕೂಡಬೇಕಂತ ದಡಪಡಿರ್ತದೋ ಅದಕ್ಕಾಗಿ ಇದಕ್ಕೆ ಏನಾಗಬೇಕು?
ಗುರುವಿಗೆ ಮೊರೆ ಹೋಗಬೇಕು. ಶಿವಪಥವನ್ನರಿವಡೆ ಗುರುಪಥವೇ ಮೊದಲು. ಇದೆಲ್ಲ ವ್ಯವಸ್ಥೆಯನ್ನು ಒಳಗೊಂಡಂಥ ಈ ಬಸವಾದಿ ಶರಣರ ತತ್ವ ಮತ್ತೆ ಭೂಮಿಯಲ್ಲಿ ಬರಬೇಕು ಅಂತಾರೆ. ಇದಕ್ಕಾಗಿ ಒಂದು ಮಾಬ್ ರೆವಲ್ಯೂಷನ್ ಆಗಬೇಕು. ಸಮ ಇದರ ಎಲ್ಲ ಬಸವ ತತ್ವ ಬಲ್ಲವರೆಲ್ಲ ನಿಸ್ಪೃಹ, ಪ್ರತಿಯೊಬ್ಬರು ನಿಸ್ಪೃಹರಾಗಿ ತಮ್ಮ ಸುತ್ತಮುತ್ತಿದ್ದ ಎಲ್ಲ ಇಡೀ ಸಮಾಜಕ್ಕೆಲ್ಲ ಸಾಮಾನ್ಯ ಜನರನ್ನು ಹಿಡ್ಕೊಂಡು ದೊಡ್ಡವ್ರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಅಳವಡಿಸಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಟ್ಟಿವಿ ಅಂತಂದ್ರೆ ಅವ್ರ ಆಶಯ ಸ್ವಲ್ಪ ಏನೋ ಈಡೇರುವಂಥ ಭರವಸೆ, ಆಶಯ. ಅದಕ್ಕೆ ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರಿಂ ವೈಭವದಿ ಮೆರೆ. ಹೆಂಗಿದ್ರಪ್ಪ ಬಸವಾದಿ ಪ್ರಮಥರು? ಇಡೀ ಜಗತ್ತಿಗೆ ಗೊತ್ತದ. BASAVANNAವರಂತೂ ಭಕ್ತಿ ಭಂಡಾರಿ. ಅವರಿಗೆ ಸಮಾಜದಲ್ಲಿ ಎಲ್ಲ ಸಮಸ್ಯೆಗಳು, ಮನುಷ್ಯನ ಆತ್ಮಕಲ್ಯಾಣದ ದಾರಿಯಲ್ಲಿ ಏನೇನು ಅಡೆತಡೆ ಬರ್ತಾವ ಅದನ್ನೆಲ್ಲ ನಿವಾರಣೆ ಮಾಡ್ಕೋತ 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 ಅವರು ಅಟ್ ಒನ್ ಮೆಂಟ್ ಪರಮಾತ್ಮನನ್ನೇ ಅನುಸಂಧಾನ ಸಾಧಿಸಿದ್ರು. ಅದಕ್ಕಾಗಿ ನಾವು ಸಹಿತ ಬಸವಾದಿ ಪ್ರಮಥರಿಂ ವೈಭವದಿ ಮೆರೆಯಬೇಕು. ಪ್ರತಿಯೊಬ್ಬರೂ ಸಹಿತ ಸತ್ಯಶುದ್ಧ ಕಾಯಕ, ನಿತ್ಯಲಿಂಗಾರ್ಚನೆ, ಭಕ್ತಿ ದಾಸೋಹ, ಪ್ರಸಾದ, ಅನುಭಾವ ಇವನ್ನೆಲ್ಲ ಮಾಡಲಿಕ್ಕೆ ನಿರಂತರ ಪ್ರಯತ್ನ ಮಾಡಬೇಕು. ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರಿಂ ವೈಭವದಿ ಮೆರೆ. ಆ ಜೀವನದ ಔನ್ನತ್ಯವನ್ನು, ಆತ್ಮಜ್ಞಾನವನ್ನು, ಆತ್ಮದ ಹಸಿವನ್ನು ಹಿಂಗಿಸಿಕೊಳ್ಳೋದು, ಅನುಭವ ಚರ್ಚೆ ಮಾಡೋದು ಅಂತಂದ್ರೆ ಅರ್ಚನೆ, ಅರ್ಪಣೆ, ಅನುಭವ ಅಂತಂದ್ರೆ ಇದಕ್ಕೆ ವೈಭವ ಅಂತಾರೆ ಅವ್ರು. ಇದೇ ವೈಭವ. ನಿಜವಾದ ವೈಭವ ಯಾವುದಪ್ಪ ಅಂತಂದ್ರೆ ಆತ್ಮದ ಅನುಸಂಧಾನ. ಅದಕ್ಕೆ BASAVANNAವರು ಅನುಭವ ಮಂಟಪ ಅಂತ ಒಂದು ಅದ್ಭುತವಾದಂಥ ಸಂಸ್ಥೆಯನ್ನು ಸ್ಥಾಪಿಸಿದರು. ಅದಕ್ಕೆ ಎಲ್ಲೆಲ್ಲ ನಾವು ಇದ್ದಲ್ಲೇನ ಈ ಚಿಂತನೆಯ ಎಲ್ಲರೂ ಎಷ್ಟೆಷ್ಟು ಜನ ಇರ್ತೀರಿ, ಯಾರಿಗೆ ಸ್ವಲ್ಪ ಎಷ್ಟೆಷ್ಟು ಯಾವ್ಯಾವ್ದು ನಾಲೆಜ್ ಇರ್ತೈತೆ ಅದನ್ನು, ಯಾಕಂದರೆ every man is a great novel, one should know how to read it. ಪ್ರತಿಯೊಬ್ಬರಿಗೂ ತಮ್ಮದೇ ಆದಂಥ ಒಂದು ಅನುಭವ ಇರ್ತದೆ. ಅದಕ್ಕೆ ಸಾಮೂಹಿಕ ಚಿಂತನೆ ನಡಿಬೇಕು. ಚಿಂತನೆ ನಡ್ಕೋತ ನಡ್ಕೋತ ಅದು ವಾದೇ ವಾದೇ ತತ್ವ ಜಾಯತೆ.
ವಿಚಾರಗಳ ಮಂಥನ ಆದಾಗನೇ ತತ್ವ ಹೊರಹೊಮ್ಮುದು. ಅದಕ್ಕೆ ವಾದ ವಿರಸಕ್ಕೆ ಕಾರಣ ಆಗಂಗಿಲ್ಲ ಇಲ್ಲಿ. ಯಾಕಂದ್ರೆ ಧರ್ಮರಂಗದಾಗ ಯಾರ ಯಾರ ತಪ್ಪಿದರೂ ಸಹಿತ ಅದು ತಿದ್ದುಕೊಂಡ, ಅದನ್ನು ಅನುಭಾವಿಗಳಿಂದ ತಿದ್ದುಕೊಂಡು ಮತ್ತು ಮತ್ತು ದಿನನಿತ್ಯ ಪ್ರಗತಿಯನ್ನು ಸಾಧಿಸ್ತಾ ಸಾಧಿಸ್ತಾ ಸುಜ್ಞಾನ, ಸತ್ಕ್ರಿಯೆ, ಸದ್ಭಕ್ತಿ ಇವುಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ನಾವು ಸಹಿತ ಶರಣರಾದೀವಿ ಅಂತಂದ್ರೆ ಅವ್ರು ಏನು ಹಾರೈಸ್ಯಾರ, ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರಿಂ ವೈಭವದಿ ಮೆರೆಯಬೇಕು. ಆ ವೈಭವ ಬಸ್ ತಾ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾರೆ, ಹೆಂಗಿತ್ತಪ್ಪ ಕಲ್ಯಾಣದ ವೈಭವ. ಕಲ್ಯಾಣದ ಬಾ ಬಾಗಿಲ್ದಾಗ ಮಹಾದ್ವಾರದಾಗ ಕಾಲಿಡೋಕ್ಕಿಂತ ಮುಂಚೆನೆ ಅಲ್ಲಿ ಬಂದವರು ಅವನಿಗೆ ಬಂದ ಕೂಡಲೇ ಆ ತಾಯಿ ಹೇಳ್ತಾರೆ, ಇಂಥದಪ್ಪ ಕಲ್ಯಾಣ ಅಂದ್ರೆ ಕಲ್ಯಾಣವೆಂಬುದು ಇನ್ನಾರಿಗೂ ಹೋಗಬಾರದು, ಅಸಾಧ್ಯವಯ್ಯ ಅಸಾಧ್ಯವಯ್ಯ. ಇಲ್ಲಿ ಹೋಗಬಾರದು ಅನ್ನಂಗಿಲ್ಲ ಅವರು, ಹೋಗಬಾರದು ಬಹಳ ಮಹತ್ವದ ಇದು ಶಬ್ದ. ಕಲ್ಯಾಣವೆಂಬುದು ಇನ್ನಾರಿಗೂ ಹೋಗ ಹೋಗಬಾರದು. ಕಲ್ಯಾಣ ಅಂದ್ರೆ ಸಮೃದ್ಧಿ, ಸಂತೃಪ್ತಿ, ಸುವಿಧಾನದ ಬೀಡಾದಂಥ ಒಂದು ದೈವಿ ಸಾಮ್ರಾಜ್ಯ ಅದು. ಅದು ಕಲ್ಯಾಣನ ಕಲ್ಯಾಣ ಅಲ್ಲಿ ವ್ಯಕ್ತಿ ಕಲ್ಯಾಣ, ಸಮಾಜ ಕಲ್ಯಾಣ, ಆತ್ಮ ಕಲ್ಯಾಣ, ವಿಶ್ವ ಕಲ್ಯಾಣ ಎಲ್ಲವೂ ಏಕಕಾಲಕ್ಕನ್ನು ನಡೆದು ಬಿಟ್ಟಿರ್ತದೆ ಸಮಗ್ರವಾಗಿ. ಅದಕ್ಕಾಗಿ ಈ ಕಲ್ಯಾಣ ರಾಜ್ಯ, ಈ ಸುಖಿ ರಾಜ್ಯ, ಈ ಸಮೃದ್ಧಿ ಸು ಸಮೃದ್ಧಿ ಸಂತೃಪ್ತಿ ಸುವಿಧಾನದ ಬೀಡಾದಂಥ ಇಂಥ ಒಂದು ಸಾಮ್ರಾಜ್ಯವನ್ನು ರಾಜ್ಯವನ್ನು ಕಟ್ಟಬೇಕಾಗಿತ್ತು ಅಂತಂದ್ರೆ ಅದನ್ನು ಮತ್ತು ಅಂಥ ಕಲ್ಯಾಣ, ಆ ಕಲ್ಯಾಣವನ್ನು ಅದ್ರಾಗ ಹೋಗಬೇಕಾತಂದ್ರೆ ಯಾರಿಗೂ ಸಾಧ್ಯ ಇಲ್ಲ ಅಂತಾರೆ. ಯಾಕಂದ್ರೆ ಅದು ಸಾಮಾನ್ಯ ಅಲ್ಲ. ಅಲ್ಲಿ ಹೋಗ್ಲಾಕ, ಅಲ್ಲಿ ಅದು ಅಡಿ ಇಡ್ಲಾಕ ಏನೇನು ಬೇಕು ಲಕ್ಷಣ ಅದು ಮುಂದೆ ಹೇಳ್ತಾರೆ. ಕಲ್ಯಾಣವೆಂಬುದಿನ್ನಾರಿಗೂ ಹೋಗಬಾರದ, ಸಾಧ್ಯವಯ್ಯ ಸಾಧ್ಯವಯ್ಯ, ಕಷ್ಟದಪ್ಪ ಕಷ್ಟದ ಅಂತ. ಆಸೆ ಆಮಿಷವ ನಳಿದವಂಗಲ್ಲದೆ ಕಲ್ಯಾಣದತ್ತಲ ಅಡಿ ಇಡಬಾರದು. ನೋಡ್ರಿ, ಕಲ್ಯಾಣ ಕಡೆ ಹೆಜ್ಜೆ ಹಾಕಬೇಕಾಗಿತ್ತು, ಆ ಕಡೆ ಮುಖ ಮಾಡಬೇಕು, ಆ ಕಡೆ ಹೋಗ್ಬೇಕಂತ ಇದನ್ನು ಬಡಬೇಕಾಗಿತ್ತು ಅಂದ್ರೆ ಮನುಷ್ಯ ಆಸೆ ಆಮಿಷ ಎರಡುಗಳನ್ನೂ ಅಳ್ಕೊಂಡು. ಆಸೆ ಅಂದ್ರೆ ಮನುಷ್ಯನ ಬಯಕೆಗಳು, ಆಮಿಷ ಅಂದ್ರೆ ನಮ್ಮನ್ನು ಮೋಸ ಮಾಡ್ಲಾಕ ಇನ್ನೊಬ್ರು ಹೂಡಿದಂಥ ಒಂದು ಹುನ್ನಾರಕ್ಕೆ ಆಮಿಷ ಅಂತ.
ಅದಕ್ಕೆ ಆಸೆ ಆಮಿಷಗಳನ್ನು ಅಳ್ಕೊಂಡವ್ರಿಗೆ ಕಲ್ಯಾಣದತ್ತ ಇವು ಇದ್ದು ಅಂದ್ರೆ ಕಲ್ಯಾಣದತ್ತ ಹೆಜ್ಜೆನ ಇಡಬೇಡ್ರಿ ಅಂತಾಳ ತಾಯಿ. ಅದಕ್ಕೆ ಆಶೆ ಆಮಿಷವನ್ನು ಅಳಿದವಂಗಲ್ಲದೆ ಕಲ್ಯಾಣದತ್ತ ಅಡಿ ಅಡಿಯಿಲ್ಲಲಾಗದು. ಒಳ ಹೊರಗು ಶುದ್ಧವಾದವರಿಗಲ್ಲದೆ ಕಲ್ಯಾಣವ ಹೋಗಬಾರದು. ನೋಡ್ರಿ, ಒಳಗೂ ಶುದ್ಧ ಆಗ್ಬೇಕತ್ತ, ಹೊರಗೂ ಶುದ್ಧ ಆಗ್ಬೇಕು. ಹೆಂಗೆ ಹೊರಗೂ ಹೊರಗ ಒಳಗ ಶುದ್ಧ ಹೆಂಗಾಗೋದು? ಹೊರಗಿನ ಶುದ್ಧಿ ಸ್ನಾನ ಇತ್ಯಾದಿ ಇವತ್ತರಿಂದ ಹೊರಗಿನ ಶುದ್ಧಿ ಆಗೋದು. ಒಳಗಿನ ಶುದ್ಧಿ ಏನು? ಅದು ಮರ್ತ್ಯರ ಮನದ ಮೈಲಿಗೆಯ ತೊಳೆಯಲೆಂದು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ಶರಣರು. ಶರಣರ ವಚನಗಳನ್ನು ನಾವು ಓದಿ ಪಚನ ಮಾಡ್ಕೊಂಡಿವಿ ಅಂತಂದ್ರೆ ನಮ್ಮ ಎಲ್ಲರ ಮನದ ಮೈಲಿಗೆ ಹೋಗ್ತದೆ. ಅದನ್ನು ಶರಣರು ಹೇಳ್ತಾರೆ, ಮನದ ಅಂದ್ರೆ ಒಳ ಹೊರಗು ಶುದ್ಧವಾದವರಿಗಲ್ಲದೆ ಕಲ್ಯಾಣದ ತಲಡಿ ಇಡಬಾರದು. ಒಳಗೂ ಶುದ್ಧ ಆಗಬೇಕು. ಅದಕ್ಕೆ BASAVANNA ವ್ರು ಹೇಳ್ತಾರೆ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಪತಿ. ನೋಡ್ರಿ, ಇಲ್ಲಿ ಏನಂತಾರವರು, ಒಳಗೂ ಹೊರಗೂ ಶುದ್ಧಿ ಯಾವಾಗ ಆಕ್ಕದ ಅಂದ್ರೆ ಇವು ಏಳನ್ನು ಪಾಲಿಸ್ಬೇಕಂತಾರ ಅವ್ರು. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರು ಹಳಿಯಲು, ಇವು ಮಾಡಬೇಕು, ಇವತ್ರನ್ನೆಲ್ಲ ಅನುಸರಿಸ್ಬೇಕಂತಾರ. ಒಳಗೆ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ, ಮತ್ತೊಂದು ಯಾವುದಿಲ್ಲಪ್ಪ. ಇವೆಲ್ಲ ಸರಿಯಾಗಿ ಪಾಲಿಸಿಬಿಟ್ಟು ಅಂತಂದ್ರೆ ಒಳಗೂ ಶುದ್ಧಿ ಹಾಕದ, ಹೊರಗೂ ಶುದ್ಧಿ ಹಾಕದ. ಅದಕ್ಕೆ ನಾವು ಒಳ ಹೊರಗೂ ಶುದ್ಧವಾದವರಿಗಲ್ಲದೆ ಕಲ್ಯಾಣವ ಹೋಗಬಾರದು. ಆಮೇಲೆ ನಾನೆಂಬುದು ಹರಿದವಂಗಲ್ಲದೆ ಕಲ್ಯಾಣವ ಹೋಗಬಾರದು. ಕಲ್ಯಾಣದಾಗ ಹೋಗ್ಬೇಕಾತಂದ್ರೆ ನಾನು ನಾ ಅನ್ನೋದು ಕಳ್ಕೋಬೇಕು. ನಾನು ನಂದು ನನಗ ನನ್ನಿಂದ ತಂದ ಇದನ್ನು ಪೌರುಷವನ್ನು ಹೇಳ್ಕೊಳ್ಳೋದು, ತನ್ನ ಸಾಧನೆಯನ್ನು ಹೇಳ್ಕೊಳ್ಳೋದು, ಎಲ್ಲವೂ ಪರಮಾತ್ಮನಿಂದ ಅಕ್ಕತಿ ಅನ್ನಲ್ದ ನಾನು ಅದು ಮಾಡಿದೆ, ನಾನು ಈಡದು ಮಾಡಿದೆ. ನಾವು ಅದೇ ಆಗ ಎಪ್ಪತ್ತೆಂಟನೇ ಇಸ್ವಿ ಈ ತರಬೇತಿ ಮುಗಿಸಿ ಇದಕ್ಕೆ ಬಂದಾಗ ಇಲ್ಲಿ ಕರ್ನಾಟಕಕ್ಕೆ ಬಂದ ಇಲ್ಲಿ ಸರ್ವಿಸ್ ಚಾಲೂ ಮಾಡಿದ ಮೇಲೆ ಅಲ್ಲಿ ಕಲಿಸಿದ ಗುರುಗಳಿಗೆ ಗೌರಿಶಂಕರ್ ಡಾಕ್ಟರ್ ಗೌರಿಶಂಕರ್ ಮಿಶ್ರಾ ಅವರಿಗೊಂದು ಲೆಟ್ರ್ ಬರ್ತಿದ್ವಿ. ಮೈನೆ ಅಸ್ತಮಾ ಕಾ ಪೇಷಂಟ್ ಆರಾಮ್ ಕಿಯಾ, ಮೈನೆ ಪ್ಯಾರಲೈಸಿಸ್ ಕಾ ಪೇಷಂಟ್ ಆರಾಮ್ ಕಿಯಾ ಅಂತ ಹಿಂಗೆಲ್ಲ ಬರೆದಿದ್ದೆ. ಅವರು ವಾಪಸ್ ಒಂದು ಲೆಟ್ರ್ ಬರೆದ್ರು, ಸ್ವಾಮೀಜಿ ಆಪ್ ಮೈನೆ ಕಿಯಾ ಮೈನೆ ಕಿಯಾ ಮೈನೆ ಕಿಯಾ ಮತ್ ಲಿಖಾ ಕೀಜಿಯೇ, ಪ್ರಕೃತಿ ಮಾತಾನೆ ಕಿಯಾ. ಅದಕ್ಕೆ BASAVANNAವ್ರು ಹೇಳಿದರು, ತನ್ನ ಬಣ್ಣಿಸಬೇಡ, ಇದಿರು ಹೊಳೆಯಲು ಬೇಡ, ಇನ್ನೊಬ್ಬರನ್ನು ಅಸಹ್ಯಪಡಿಸಬಾರ್ದು, ತುಡುಗು ಮಾಡಬಾರ್ದು, ಇನ್ನೊಬ್ಬ ವಸ್ತುಗಳನ್ನು ಮುಟ್ಟಬಾರ್ದು, ಕಳಬೇಡ ಕೊಲಬೇಡ, ಹಿಂಸೆ ಕೊಡಬಾರ್ದು, ಕಳಬೇಡ ಕೊಲಬೇಡ, ಹುಸಿಯ ನುಡ, ಸುಳ್ಳು ಹೇಳಬಾರ್ದು, ಸಿಟ್ಟಿಗೆ ಬರಬಾರ್ದು, ಮತ್ತು ತನ್ನ ಬಣ್ಣಿಸಬೇಡ, ಮತ್ತು ತನ್ನದನ್ನೇ ಆತ್ಮ ಪ್ರಶಂಸೆಯನ್ನು ಮಾಡ್ಕೊಳ್ಳೋದು ಸ ಅದು ಸಾಕ್ಷಾತ್ಕಾರಕ್ಕೆ ಅಥವಾ ಈ ದೈವಿ ಸಾಮ್ರಾಜ್ಯಕ್ಕೆ ಕಾಲಿಡುವಂಥ ಲಕ್ಷಣ ಅಲ್ಲ. ಅದಕ್ಕೆ BASAVANNAವ್ರು ಹೇಳ್ತಾರೆ, ನಾನು ಗೆಟ್ಟೆನು ಅಂತ. ನಾನು ಗೆಟ್ಟೆನಂದ್ರೆ ನಾನು ಅನ್ನೋದು ಕಳ್ಕೋಬೇಕು ಅಂತ. ನಾನು ಅನ್ನೋದು ಯಾವಾಗ ಹೋಗ್ತದ, ಎಲ್ಲವೂ ಪರಮಾತ್ಮನ ಇಚ್ಛೆಯಂತೆ ನಡೀತದ ಅಂತ ನಮಗೆ ಮನದಟ್ಟಾದಾಗ ಮಾತ್ರ ಅದು ಅನುಭವ, ಅನುಭವದ ಅನುಭವದ ಸಂಕೇತ ಅದು. ಅದಕ್ಕೆ ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಇದೆಲ್ಲ ಎಂಥದಪ್ಪ ಅಂತಂದರೆ ಇದು ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿಸದೆ ತಿಳಿಯದು, ತಿಳಿಯದೆ ಹೊಳೆಯದು, ಹೊಳೆಯದೆ ಉಳಿಯದು, ಇದು ತಿಳಿಸುವ ಮಾತಲ್ಲ. ಇದಕ್ಕೆ ನಾ ನಾವು ಸತ್ಸಂಗದಿಂದ ಏನು ಮಾಡ್ಕೋಬೇಕಪ್ಪ ಅಂತಂದ್ರೆ ನಾನತ್ವವನ್ನು ಕಳ್ಕೋಬೇಕು. ನಾನೆಂಬುದು ಹರಿದವಂಗಲ್ಲದೆ ಕಲ್ಯಾಣವು ಹೋಗಬಾರದು. ಒಳಗೆ ತಿಳಿದು, ಈ ಒಳಗೆ ತಿಳಿದು ಅಲ್ಲಾಕ ಇಲ್ಲಿ ಎರಡು ಅರ್ಥ ಬರ್ತಾವೆ. ಒಂದು ತಿಳಿಯಾಗೋದು, ಇನ್ನೊಂದು ನೋಯಿಂಗ್, ಅಂದರೆ ಒಂದು ಅರಿಯುವುದು, ಒಂದು ತಿಳಿಯಾಗುವುದು. ಅದಕ್ಕೆ ಒಳಗೆ ಏನು ತಿಳಿಬೇಕು? ನಾನು ಈ ಮಾನವ ಜನ್ಮದ ಸಾರ್ಥಕತೆಯನ್ನು, ನಾನು ಚಿಲ್ಲಿಂಗ ಸ್ವರೂಪಿ, ನಾನು ಆ ಮಹಾಲಿಂಗದ ಒಂದು ಅಂಶ, ನಾನು ವಿಭು ಸ್ವರೂಪಿ. ಈ ಸಂಕುಚಿತ ಆಣವಮಲ ಏನಿರ್ತದ ಅದನ್ನೆಲ್ಲ ಕಳ್ಕೊಂಡ ನಾನು ಗುರುವಿನ ಮೂಲಕ ನಾನು ವಿಭು ಸ್ವರೂಪಿ ಅಂತ ತಿಳ್ಕೊಂಡಿರಬೇಕು. ಆ ನಹಿ ಜ್ಞಾನೇನ ಸದೃಶಂ ಅಂದ್ರೆ ಈ ಆತ್ಮಜ್ಞಾನದ ಅರಿವಿರಬೇಕು. ಆವಾಗ ಅದಕ್ಕೆ ಒಳಗೆ ತಿಳಿದು ಅಂತ, ಒಳಗೆ ತಿಳಿದಂದ್ರೆ ಆತ್ಮಜ್ಞಾನದ ಅರಿವು ಮನುಷ್ಯನಿಗೆ ಆಯಿತು ಅಂತಂದ್ರೆ ಪ್ರಜ್ಞೆ ಸೂಕ್ಷ್ಮ ಕೋತ್ ಹೋಗ್ತದೆ. ಅದಕ್ಕೆ ಮಾನವ ಜನ್ಮದ ಸಾರ್ಥಕತೆ ಎಲ್ಲಿಪ್ಪ ಅಂತಂದ್ರೆ ಟು ನೋ ದೈ ಸೆಲ್ಫ್, ಎಲ್ಲ ಎಲ್ಲವನ್ನು ಅರಿದು ಫಲವೇನೆಯ ತನ್ನ ತಾನರಿಯದನ್ನು. ಅದಕ್ಕೆ ಶರಣರು ತನ್ನನ್ನು ತಾನು ತ ತಿಳ್ಕೊಳ್ಳಿಕ್ಕೆ ಪ್ರಥಮ ಪ್ರಾಶಸ್ತ್ಯ ಕೊಟ್ಟರು. ತನ್ನನ್ನು ಅರಿದ ಅರಿಯದವ ನಿಮ್ಮನೆತ್ತ ಬಲ್ಲನು ಅಂತ. ಅದಕ್ಕೆ ತನ್ನನ್ನು ತಿಳ್ಕೊಂಡಾಗ ದೇವರನ್ನು ಅರಿಲಕ್ಕೆ ಸಾಧ್ಯದ. ಅದಕ್ಕೆ ತನ್ನನ್ನು ತಾನು ತಿಳಿಯುವುದು ಇದು ಬಹಳ ಅತ್ಯವಶ್ಯದ. ಅದು ದೀಕ್ಷೆ ಮೂಲಕ, ಗುರುವಿನ ಮೂಲಕ ಅದು ತಿಳಿಲಿಕ್ಕೆ ಸಾಧ್ಯದ. ಅದಕ್ಕಾಗಿ ಒಳಗೆ ತಿಳಿದು ಚನ್ನಮಲ್ಲಿಕಾರ್ಜುನ ಉಭಯ ಲಜ್ಜೆ ಅಳಿದು. ನೋಡಿ, ಉಭಯ ಲಜ್ಜೆ ಅಂದ್ರೆ ನಾನು ಹೆಣ್ಣನ್ನೋದು ಮರಿಬೇಕು, ಗಂಡನ್ನೋದು ಮರಿಬೇಕು. ಅಂದ್ರೆ ದೇಹ ಭಾವವನ್ನು ಕಳ್ಕೋಬೇಕು. ಅದಕ್ಕೆ ಹೆಣ್ಣು ಗಂಡು ಅನ್ನುವಂಥ ಯಾವ ಎಲ್ಲ ಆ ಭ್ರಮೆ ಇರಬಾರ್ದು. ಅದಕ್ಕೆ ಉಭಯ ಲಜ್ಜೆ ಅಳಿದು ಚನ್ನಮಲ್ಲಿಕಾರ್ಜುನಂಗೊಲಿದನಾಗಿ ಕಲ್ಯಾಣವ ಕಂಡು ನಮೋ ನಮೋ ಎನ್ನುತ್ತಿದ್ದೆನು. ನಾನು ಕಲ್ಯಾಣ ಹೆಂಗೆ ಪ್ರವೇಶ ಆದ್ನಿ ಅಂತಂದ್ರೆ, ನಾನು ಉಭಯ ಲಜ್ಜೆ ಹೆಣ್ಣು ಗಂಡು ಅಂದ್ರೆ ದೇಹ ಭಾವವನ್ನು ಕಳ್ಕೊಂಡೀನಿ ಕಳ್ಕೊಂಡೀನಿ ಅಂತ ಹೇಳಿ ನಾನು ಒಳಗೆ ಹೋಗಲಿಕ್ಕೆ ಸಾಧ್ಯ ಆಯ್ತು ಕಲ್ಯಾಣದಾಗ. ಅದಕ್ಕೆ ಕಲ್ಯಾಣ ಇಂಥ ಇದನ್ನು ಅದ್ಭುತವಾದಂಥ ಆ ಡಿವೈನ್ ಕಿಂಗ್ಡಮ್ ಸಾಮ್ರಾಜ್ಯದಾಗ ಕಾಲಿಟ್ಟ ನಮೋ ನಮೋ ಎನ್ನುತ್ತಿದ್ದೇನು ಅಂತ ಕಲ್ಯಾಣವ ಕಂಡು ನಾನು ಆ ಕ ಆ ಸ ಆ ಅವಿಮುಕ್ತ ಕ್ಷೇತ್ರವನ್ನು, BASAVANNA ನ ಅವಿಮುಕ್ತ ಕ್ಷೇತ್ರವನ್ನು ನೋಡಿ ನಮೋ ನಮೋ ಅಂದ್ರೆ ಅದರ ಧನ್ಯತೆಯನ್ನು. ಅದಕ್ಕೆ ಆ ಅಕ್ಕಮಹಾದೇವಿ ತಾಯಿ ಒಂದು ಕ್ಷೇತ್ರ, ಒಂದು ಪುಣ್ಯಕ್ಷೇತ್ರ, ಒಂದು ಕಲ್ಯಾಣ ರಾಜ್ಯವನ್ನು, BASAVANNA ನ ಸಾಮ್ರಾಜ್ಯವನ್ನು, ಈ ಶರಣರ ಸಾಮ್ರಾಜ್ಯವನ್ನು, ಈ ಡಿವೈನ್ ಕಿಂಗ್ಡಮನ್ನು ಪಾದ ಇಡಬೇಕಾಯಿತು ಅಂತಂದ್ರೆ ಅದು ಎಂಥ ಅದ್ಭುತ ಸಾರ್ಥಕತೆ ನೋಡ್ರಿ. ನಮೋ ನಮೋ ಎನ್ನುತ್ತಿದ್ದೇನೆ. ಉಭಯ ಲಜ್ಜೆ ಅಳಿದು ಒಳಗು ಹೊರಗು ಅಥವಾ ಹೆಣ್ಣು ಗಂಡು ಅನ್ನುವಂಥ ಎಲ್ಲ ಲಜ್ಜೆಯನ್ನು ಬಿಡಬೇಕಂತಾರೆ ಅವ್ರು. ಮನುಷ್ಯ ಶರಣನಾಗಬೇಕಾತಂದ್ರೆ ಅಂಜಿಕೆ, ನಾಚಿಕೆ, ಹೇಸಿಗೆ ಎಲ್ಲ ಮೆಟ್ಟಿ ನಿಲ್ಲಬೇಕು. ಅದಕ್ಕೆ ಉಭಯ ಲಜ್ಜೆ ಅಳಿದು ಅಂತ ತಾಯಿ ಇವತ್ತು ಅದು ಉಭಯ ಲಜ್ಜೆಯನ್ನು ಕಳ್ಕೊಂಡ ಕಲ್ಯಾಣವ ಕಂಡು ನಮೋ ನಮೋ ಎನ್ನುತ್ತಿದ್ದೆನು. ಅದಕ್ಕೆ ಇಂಥ ಕಲ್ಯಾಣ ಮತ್ತೆ ನಿರ್ಮಾಣ ಆಗಬೇಕು ಅಂತಾರೆ ಅವ್ರು. ಯಾಕಂದರೆ ಈಗ ಮನುಷ್ಯ ಅಜ್ಞಾನದಿಂದ ಏನು ಶೋ ತಾನು ಶೋಷಣೆಗೆ ಒಳಗ್ತಾನ ಒಳಗಾಗ್ತಾನ, ಜನರನ್ನು ಶೋಷಣೆ ಮಾಡಲಿಕ್ಕೆ ಪ್ರಯತ್ನ. ಇದರಿಂದ ಏನಾಗಿ ಬಿಟ್ಟದ? ಭ್ರಷ್ಟಾಚಾರ, ಲಂಚಗುಳಿತನ, ಕಳುವು, ಸುಲಿಗೆ, ಕೊಲೆ, ಬಡದಾಟ ಬಡದಾಟ ಒಂದು ಎರಡು ಕೋರ್ಟ ಕಚೇರಿ ಇಂಥವೆಲ್ಲ ನ ನಡೆದು ಬಿಟ್ಟವು. ಆವಾಗ ಕಲ್ಯಾಣ ರಾಜ್ಯದಾಗ ಕೋರ್ಟ್ಗಳಿರಲಿಲ್ಲ, ನೀಡುವವರುಂಟು ಬೇಡುವವರಿಲ್ಲ, ಸಮೃದ್ಧ ಸಮಾಜ ಇತ್ತು. ಅದಕ್ಕೆ ಕಾಯಕದ ಹಾಲು ಹೊಳೆ ಹರಿತಿತ್ತು, ದಾಸೋಹದ ತೆಪ್ಪ ತೇಲ್ ತೇಲ್ತಾ ಇತ್ತು. ಅದಕ್ಕೆ ಪ್ರತಿಯೊಬ್ಬರು ದುಡಿದ ಮೇಲೆ ತುಡುಗು ಮಾಡೋದು ಪ್ರಶ್ನೆಯಲ್ಲಿ ಬರ್ತದೆ. ಯಾಕಂದ್ರೆ ಶರಣರಿಗೆ ಆಶೆ ಆಮಿಷದಿಂದ ಬಹಳ ದೂರ ಇರ್ತಾರೆ ಅವರು. ಅದಕ್ಕೆ ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ ಅಂತ. ಆ ಶಿವಭಕ್ತರಂದ್ರೆ ಯಾರಪ್ಪ ಅಂದ್ರೆ ಆಸೆಯನ್ನು ಅಳಿದುಕೊಂಡವರು. ಅದಕ್ಕೆ ಅಂಥ ಶರಣರಿಂದ ಈ ಭೂಮಿ ತುಂಬಿತ್ತು ಅಂತ. ಯಾಕಂದ್ರೆ ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಭಗವಾನ್ ಬುದ್ಧ ಜಗತ್ತಿಗೆ ಸಾರಿ ಹೋದು ಬಿಟ್ರು. ಮನುಷ್ಯ ದುಃಖ ಎದಕ್ಕೆ ಆಕ್ಕದಪ್ಪ ಅಂತಂದ್ರೆ ಅವನು ಆಸೆಯ ಬೆನ್ನು, ಲಿಬಿಡೋ ಅಂತಾರ, ಕಾಮನೆಗಳ ಬೆನ್ನ ಹತ್ತಿದ ಅಂತಂದ್ರೆ ಅವನಿಗೆ ದುಃಖ ಆಗ್ಲಕ್ಕ ಸಾಧ್ಯ ಆಕ್ಕದ. ಯಾಕಂದ್ರೆ ಅದಕ್ಕೆ ಸಿಗಲಿಲ್ಲ, ಕೈವಶ ಆಗಲಿಲ್ಲ ಅಂದ್ರೆ ಸಿಟ್ಟು ಬರ್ತದೆ. ಸಿಟ್ಟಿನ್ಯಾಗ ಮನುಷ್ಯ ತಪ್ಪು ಮಾಡಿಬಿಡ್ತಾನೆ. ಅವಾಗ ಹಳಹಳಸ್ತಾ ಕುಡಿತ ಕುಂಡಿರ್ತಾನೆ. ಅದಕ್ಕೆ ದಿನನಿತ್ಯ ಹಿಂಗೆ ನಾವು ಅನುಭವ ಚಿಂತನೆಯನ್ನು ಮಾಡಿಬಿಟ್ಟೀವಿ ಅಂತಂದ್ರೆ ನಮ್ಮ ಸಂಕುಚಿತ ಮನೋಭಾವ ದೂರ ಆಗಿ ನಾವು ಸಹಿತ ಸ್ವಲ್ಪ ಶರಣ ತತ್ವದ ಕಡೆಗೆ ಬರಲಿಕ್ಕೆ ಸಾಧ್ಯದ. ಶರಣು ಶರಣಾರ್ಥಿ.